ಅದಕ್ಕ ಊಟ ಮಾಡೋ ಕಾಲಕ್ಕೆ ಹ್ಯಾಗ ಬಹಳಷ್ಟು ರಸವತ್ತವಾಗಿ ನಾವು ಊಟ ಮಾಡ್ತೀವಿ, ಹಾಗ ದೇವರ ನಾಮ ಜಪವನ್ನು ಮಾಡಬೇಕಾದ್ರೂ ಅಷ್ಟೇ ಪ್ರೀತಿಯಿಂದ ಆದರಿಂದ ದೇವರ ನಾಮವನ್ನು ಜಪ ಮಾಡಬೇಕು. ಈ ಜಪ ಮಾಡೋದ್ರಿಂದ ಏನಾಗತ್ತಂದ್ರೆ, ಈ ಅಭ್ಯಾಸ ನಮಗಾಯ್ತು ಅಂತ ಕೇಳಿದ್ರೆ, ಜಪಾಭ್ಯಾಸ ಆದಾಗ ಯಾವಾಗ ನಮ್ಮದು ಕೊನೆ ಗಳಿಗೆ ಅಂತ ಬರ್ತಲ್ಲ, ಪರಮಾತ್ಮ ಪರೀಕ್ಷೆ ತಗೊಳಕ್ ನಿಂತಿರ್ತಾನ. ಅವಾಗ ಪರಮಾತ್ಮ ಏನ್ ಅಪೇಕ್ಷೆ ಪಡ್ತಾನಂದ್ರೆ, ಬಹಳ ದೊಡ್ಡ CET ಪರೀಕ್ಷೆ ಅಷ್ಟು ಕಠಿಣ ಇರಂಗಿಲ್ಲ ಪರಮಾತ್ಮನ ಪರೀಕ್ಷಾ. ಗುರು ನಿನಗ ಕಿವಿಯಾಗ ಮಂತ್ರ ಹೇಳನಲ್ಲ, ಅಥವಾ ನಾವು ಪ್ರಕಟವಾಗಿ ಹೇಳಿರುವಂಥ ಈ ಮಂತ್ರವನ್ನ ನೀನು ಸಾಯೋ ಕಾಲಕ್ಕೆ ಒಮ್ಮೆ ಹೇಳ್ಕೊಂತ ಸತ್ತು ಬಿಟ್ರೆ ಸಾಕು, ನೀನು ಪಾಸ್ ಮಾಡ್ತೀನಿ ಅಂತ ಹೇಳ್ತಾನೆ. ನಮಗಷ್ಟು ಆಗಂಗಿಲ್ಲ ಅಂದ್ರೆ ಎಷ್ಟು ದಡ್ಡ್ರು ಇರ್ಬೋದು ಅನ್ನೋದು ವಿಚಾರ ಮಾಡ್ರಿ ನೀವು. ಫೇಲ ಸಾಯೋ ಕಾಲಕ್ಕ ಶಿವನಾಮ ಬಾಯಿಂದ ಬರೋದಿಲ್ಲ ಅಂತ ತಿಳ್ಕೊಂಡು ಏನಾಕಿವ ಅಂದ್ರೆ ಫೇಲ್ ಆಗ್ಬಿಡುತ್ತೆ. ಫೇಲ್ ಆದ್ರೆ ಏನ್ ಮಾಡ್ತಾನೆ ಪರಮಾತ್ಮ ಅಂದ್ರೆ, ಮತ್ತೆ ಕಳಿಸ್ಕೊಡ್ತಾನೆ ಅಭ್ಯಾಸ ಮಾಡಕ್ ಹೋಗು ಅಂತ ತಿಳ್ಕೊಂಡು ಮತ್ತೆ ಹುಟ್ಟಿ ಬರ್ತೀವಿ, ಮತ್ತ ಅಭ್ಯಾಸ ಮಾಡ್ತೀವಿ, ಮತ್ತ ಫೇಲ್ ಹಾಕಿವಿ ನಾವು. ಎಷ್ಟ್ ಸಲ ಫೇಲ್ ಆಗಿವಿ ಅನ್ನೋದು ಲೆಕ್ಕ ಇಲ್ಲದಷ್ಟು ಸಲ ಫೇಲ್ ಆಗಿವಿ. ಮತ್ ಈ ಸಲ ಏನ್ ಹಾಕಿರ್ ನೋಡ್ರಿ ನೀವು, ಈ ಸಲ ಪಾಸ್ ಆಗ್ರಿ. ಇಲ್ಲ ಅಂದ್ರೆ ಪರಮಾತ್ಮ ನಮಗೆ ಇವ್ರಿಗೆ ಏನ್ ಮಾಡ್ತಾನೆ ಹೇಳಕ್ ಬರಂಗಿಲ್ಲ. ನೀವು ಸರಿಯಾಗಿ ಕಲ್ಸಂಗ್ ಕಾಣಂಗಿಲ್ಲ, ಅಭ್ಯಾಸ ಸರಿಯಾಗಿ ಮಾಡ್ಸಂಗಿಲ್ಲ ನೀವು ಅಂತ ತಿಳ್ಕೊಂಡ್ ಮತ್ ನಮಗ್ ಶಿಕ್ಷಾ ಕೊಟ್ಟುಗಿಟ್ಟ. ಅದಕ್ಕೆ ಅಂತ್ಯಕಾಲದಲ್ಲಿ ಪರಮಾತ್ಮನ ನಾಮ ಬಾಯಲ್ಲಿ ಬರುವಷ್ಟು ನಮ್ಮ ನಾಲಿಗೆ ಅಭ್ಯಾಸ ಆಗಿರ್ಬೇಕು. ಮಹಾರಾಷ್ಟ್ರದಲ್ಲಿ ಒಂದು ಕಥೆ ಪ್ರಸಿದ್ಧದ. ಒಬ್ಬ ಬ್ರಾಹ್ಮಣ ಮನುಷ್ಯ, ರೈತ ಮನುಷ್ಯ ಸಾಯುವಂತ ಸ್ಥಿತಿಯಲ್ಲಿದ್ದ. ಎಲ್ಲಾರು ಕೂಡ ಯಾವುದೋ ಮನುಷ್ಯ ಸಾಯ್ತಾನಂದ್ರ ಸುತ್ತುವರೆದು ಕೆಲವು ಜನರು ಕುಂಡಿರ್ತಾರ. ಯಾಕೆ ಕುಂಡಿರ್ತಾರ ಅಂದ್ರ ಅವನ ಸಲ ಕುಂಡ್ರಂಗಿಲ್ಲ. ಅವ ಏನಾದ್ರೂ ಎಲ್ಲಿಟ್ಟಾನೋ, ಏನು ಕೊಟ್ಟಾನೋ, ಏನು ಮಾಡ್ತಾನೋ, ಹೋಗೋದಂತ ಹೊಕ್ಕ ನಮ್ಗಟ್ ಕೊಟ್ಟು ಹಾರ ಚಲೋ ಅಂತ ತಿಳ್ಕೊಂಡು ಸೇವಾರ ಮಾಡಕ್ ಅಲ್ಲ, ಗಂಟು ಹೊಡ್ಯಾಕ ಮಾತ್ರ ಖರೆ ಅಂತ ತಿಳ್ಕೊಂಡು ಬಹಳ ಜನ ಸುತ್ತಮುತ್ತ ಕುಂತಿರ್ತಾರ. ಹಾಗ ಅವನ ಮಕ್ಕಳು ಹೆಂಡ ಎಲ್ಲಾರು ಕೂತ್ಕೊಂಡಿದ್ರು. ಕುತ್ಕೊಂಡಾಗ ಎಲ್ಲಾರು ಕೂಡ ಮಾತಾಡ್ತಾ ಮಾತಾಡ್ತಾ ಅದನ್ನ ಇದನ್ನ ಹೇಳ್ತಾ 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 ಬಾಯಿ ಬಂದ್ ಆಗ್ಬಿಡ್ತ ಅವನು.
ಅವಾಗ ನಮ್ಮಪ್ಪ ಇನ್ನು ಏನ್ ಹೇಳ್ತಿದ್ನು ಏನ್ ಹೇಳ್ತಿದ್ನು ಅನ್ಕೋಂತ ಇದ್ದಾಗನ ಅವ್ರ ಅಪ್ಪನ ಬಾಯಾಗಿಂದ ಗೋ ಗೋ ಅನ್ನುವಂಥ ಒಂದು ಅಕ್ಷರ ಬಂತಂತ. ಗೋ ಅಂದ್ರೆ ಇಂಗ್ಲಿಷ್ ಗೋ ಅಲ್ಲ, ಮರಾಠಿ ಗೋ ಅಂದ್ರೆ ಗ ಮ್ಯಾಲ ಓದ್ ಒತ್ತಿರ್ತಕ್ಕಂಥ ಒಂದು ಅಕ್ಷರ ಅದ, ಗೋ ಗೋ ಅಂತ ಬಂತು. ಅವ್ರಂದ್ರೆ ನಮ್ಮಪ್ಪ ಏನೋ ಹೇಳ್ಬೇಕಂತಾನ, ಪರಂತು ಒಂದು ಅಕ್ಷರ ಬರಾಕತ್ತದ, ಮುಂದಿನ ಶಬ್ದ ಬರವಲ್ಲ ಅಂತ ತಿಳ್ಕೊಂಡು ಆಗಿಂದಾಗ ಡಾಕ್ಟರ್ ಕಡೆಗೆ ಹೋಗಿ ತಪಾಸ್ ಮಾಡಿದ್ರು. ಡಾಕ್ಟರ್ ಅಂದ್ರು, ಒಂದ್ ಸ್ವಲ್ಪ ಹೊತ್ತು ಬಿಡ್ತೇನೆ ಬರ್ತೀನಿ, ನೀವು ವಿಚಾರ ಮಾಡ್ಕೊಂತೀರಿ ಅಂತ ತಿಳ್ಕೊಂಡು ಹೇಳಿದ್ರು. ಆ ಸಮಯಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಾದ ಕೂಡಲೇ ವಾ ಅನ್ನುವಂಥ ಅಕ್ಷರ ಬಂತು ಅವನ ಬಾಯಿಂದ. ಅದನ್ನು ಸರಿಯಾಗಿ ಉಚ್ಚಾರಣೆ ಮಾಡಕ್ ಬರ್ಲಿಲ್ಲ. ಆನಂತರ ಕೆ ಅಂತ ಮತ್ತೊಂದು ಅಕ್ಷರ ಬಂತಂತ. ಇನ್ನ ಡಾಕ್ಟರ್ ಬರೋಲ್ರು, ನಮ್ಮ ಮನೆಗೆ ಇನ್ನೊಬ್ಬ ಯಾರೋ ಭಾಳ ವಯೋವೃದ್ಧ ಮನುಷ್ಯ ಅದನ್ನ, ಅವನಿಗ್ಯಾರ ಕೇಳಬೇಕಂತ ತಿಳ್ಕೊಂಡು ಹೇಳಿದ್ರೆ, ಅವನಿಗೆ ಕೇಳಿದ್ರ ಅವರು, ಬಹುತೇಕ ನಿಮ್ಮಪ್ಪ ಎಲ್ಲಾರ ಪ್ರವಚನ ಕೇಳ್ದಂಗ ಕಾಣ್ತಾನ, ಸಾಯು ಕಾಲಕ್ಕ ದೇವರ ನಾಮ ಸ್ಮರಣೆ ಮಾಡುವಂತ ಹೇಳ್ಯಾರ, ಅದಕ್ಕ ಅವ ಗೋ ಅಂದ್ರ ಗೋವಿಂದ ಅಂತ ಅನ್ಬೇಕಂತಾನ, ಮುಂದಿನ ಎರಡು ಅಕ್ಷರನ ಬರವಲ್ವಾಗ. ಅದಕ್ಕ ಗೋವಿಂದ ಅನ್ನಕ್ ಬರವಲ್ದು ಬಿಡು ಅಂತ ತಿಳ್ಕೊಂಡ ಕಡೆಗೆ ವಾ ಅಂತ ತಿಳ್ಕೊಂಡು ವಾಸುದೇವ ಅನ್ಬೇಕಂತಾನ, ಬರೇ ವಾ ಒಂದ ಬರ್ತದ, ಮುಂದಿನ ಬರವಲ್ದು. ಅದು ಬರಂಗಿಲ್ಲ ತಿಳ್ಕೊಂಡು ಕಡೆಗೆ ಕೇಶವ ಅನ್ಬೇಕಂತ ಹೊಕ್ಕನ, ಅದು ಕೇಕ ನಿಲ್ಲಕತ್ತದ, ಮುಂದಿನ ಅಕ್ಷರ ಬರವಲ್ದಾಗ್ಯದ. ಅದಕ್ಕೆ ಏನಾರ ಯಾಕಾಗಲ್ಲಕ್ಕ ನಿಮ್ಮ ಅಪ್ಪಗೆ ಸದ್ಗತಿ ಸಿಕ್ಕರೆ ಸಾಕಾಗ್ಯದ, ಡಾಕ್ಟರ್ ಕರ್ಕೊಂಬಂದು ಇಂಜೆಕ್ಷನ್ ಮಾಡಿಸಿ ಅವನ ವಾಣಿ ಸರಿ ಮಾಡ್ರಿ, ಕಡೆ ಕೇಶವರ ಅನ್ಲಿ, ವಾಸುದೇವರ ಅನ್ಲಿ, ಗೋವಿಂದರ ಅನ್ಲಿ, ಏನಾರ ಅನ್ಲಿ ಅಂತ ತಿಳ್ಕೊಂಡು ಹೇಳಿದಾಗ ಹೋಗಿ ಅವನ್ ಡಾಕ್ಟರ್ ಕರ್ಕೊಂಬಂದ. ಒಂದ್ 20,000 ರೂಪಾಯಿ ಖರ್ಚು ಮಾಡಿ ಇಂಜೆಕ್ಷನ್ ಕೊಡ್ಸಿರಂತ. ಇಂಜೆಕ್ಷನ್ ಕೊಟ್ಟ ಕೂಡಲೇ ಅವಂದು ಬಾಯಿ ಮಾತಾಡಕ್ ಬಂತು. ಮಾತಾಡಕ್ ಬಂದ ಕೂಡಲೇ ಏನ್ ಮಾತಾಡಿದೆ ಅಂದ್ರೆ ಮರಾಠಿಯಲ್ಲಿ ಐತದು, ಗೋಟ್ಯಾತ್ ವಾಸರು ಕೇರ್ಸೂನಿ ಖಾತಾಹೆ ಅಂತ ಹೇಳ್ದ. ಗೋಟ್ಯಾತ್ ಅಂದ್ರ ದಂದಕ್ಕಿಯೊಳಗ ದನ ಕಟ್ಟುವಂತ ಕೊಟ್ಟಿಗಿರ್ತ, ಅದಕ್ಕೆ ದಂದಕ್ಕಿ ಅಂತಾರ, ಗೋಟ್ಯ ಅಂತಾರ ಕರ್ತಾರ. ಗೋಟ್ಯಾತ್ ವಾಸರು ಅಂದ್ರ ಒಂದು ಆಕಳ ಕರ, ಕೇರ್ಸುನಿ ಅಂದ್ರ ಕಸಬರಿಗೆಯನ್ನ, ಖಾತಾಯ ಅಂದ್ರ ತಿನ್ನಾಕತ್ತೈತಿ ಅಂತ ಹೇಳ್ದ.
ಅದು ರೈತರ ಮನೆ ಒಂದು ಕಸಬರಿಗೆ ಬಿದ್ದದ, ಬಹುತೇಕ ಅದಕ್ಕೆ ಮೇವ್ ಹಾಕಿಲ್ ಕಾಣ್ತದ. ಬರಗಾಲದಾಗ ಸಿಕ್ಕ ಕಸಬರಿಗೆ ತಿನ್ಕೋಂತ ಕುಂತದ. ಆ ಕಸಬರಿಗೆ ತಿನ್ನೋದು ಇವನಿಗೆ ಸಹನ ಆಗೋಲ್ದು, ತಾನರ ಹೊಂಟಾನೆಲ್ಲ ಬಿಟ್ಟುಕೊಟ್ಟು. ಅದಕ್ಕೆ ಮಕ್ಕಳು ಹೇಳ್ತಾನೆ, ನೋಡ್ರೋ ದಡ್ರ ಅಲ್ಲೇ ಕರ ಕಸಬರಿಗೆ ತಿನ್ನಾಕತ್ತಂತ ಅನ್ಕೊಂತ ಅನ್ಕೊಂಡ ಕಸಬರಿಗೆ ಅಂದ ಪ್ರಾಣ ಬಿಟ್ಟ ಹೊರತಾಗಿ ಶಿವ ಅಂತ ತಿಳ್ಕೊಂಡು ಪ್ರಾಣ ಬಿಡ್ಲಿಲ್ಲ ಅಂತ ಹೇಳ್ತಾರೆ. ಏನಾದವ? ಫೇಲ್ ಆದಂತ, ನಪಾಸ ಆದವ. ಅದಕ್ಕ ಜಪಾಭ್ಯಾಸ ಹ್ಯಾಗ ಮಾಡಿರ್ಬೇಕು ಅಂತ ಕೇಳಿದ್ರ, ಅಂತ್ಯ ಕಾಲದಲ್ಲಿ ಪರಮಾತ್ಮನ ನಾಮ ಅನ್ನುವಂಥದ್ದು ನಮಗೆ ಸಹಜವಾಗಿ ಬರಬೇಕು, ಮನಸ್ಸಿನಲ್ಲಿ ಶಿವಧ್ಯಾನ ಕೂಡ ಬರಬೇಕು. ಅದಕ್ಕ ಅಭ್ಯಾಸ, ಪಂಚಾಕ್ಷರಾಭ್ಯಾಸ ಅಂತ ಕರೀತಾರೆ. ಶರಣರು ಒಂದು ವಚನದಲ್ಲಿ ಹೇಳಿದ್ದಾರೆ, ಯಾರು ತಮ್ಮ ಕೊನೆಯ ಗಳಿಗೆಯಲ್ಲಿ ಶಿವಧ್ಯಾನ ಶಿವನಾಮ ಜಪವನ್ನ ಮಾಡಂಗಿಲ್ಲಲ್ಲ, ಅವ್ರ ಗತಿ ಏನಾಗತ್ತ ಅಂತ ಕೇಳಿದ್ರೆ ಹೇಳ್ತಾರೆ ಅವರು, ಶಿವಧ್ಯಾನ ಶಿವಚಿಂತನೆ ಇಲ್ಲದ ನರನು ಶಗನಿಗೆ ಸಾವಿರ ಹುಳವಿದ್ದಂತೆ ಅಂತ ಹೇಳ್ತಾರ ಅವರು. ಅಂದ್ರೆ ಸಾಯು ಕಾಲಕ್ಕ ಶಿವ ಶಿವ ಅನ್ಲಾರ್ದ ಹಂಗ ಸತ್ರು ಅಂದ್ರ, ದೇವರ ನಾಮಸ್ಮರಣೆ ಮಾಡ್ಲಾರ್ದ ಹಾಗೆ ಸತ್ರು ಅಂದ್ರ ಅವನೇನಾಕ್ಕಾರ ಅಂದ್ರ ಸಗಣಿಯೊಳಗಿನ ಹುಳ ಆಗ್ತಾರ ಅಂತ ಹೇಳ್ತಾರೆ. ಇಷ್ಟು ಶ್ರೇಷ್ಠವಾದ ಮಾನವ ಜನ್ಮದಲ್ಲಿ ಬಂದೂ ಕೂಡ ದೇವರ ನಾಮಸ್ಮರಣೆ ಮಾಡ್ಲಾರ್ದ ಅಂಥ ಹೀನವಾದ ಯೋನಿಗೆ ಹೋಗೋದು ಬೇಡ ಅಂತ ತಿಳ್ಕೊಂಡು ನಮಗೆಲ್ಲ ಎಚ್ಚರಿಸ್ತಾ ಇದ್ದಾರೆ. ಅದಕ್ಕಾಗಿ ಇನ್ನೊಂದು ಕಡೆ ಹೇಳ್ತಾರೆ ಅವರು, ವೇಳೆ ಗುಣವನ್ನು ಕೋಳಿ ಬಲ್ಲದು, ಗೋತ್ರ ಗುಣವನ್ನು ಕಾಗೆ ಬಲ್ಲದು, ಮಧುರ ಗುಣವನ್ನು ಇರುವೆ ಬಲ್ಲದು. ನರಜನ್ಮದಲ್ಲಿ ಬಂದು ಶಿವಧ್ಯಾನ ಶಿವಚಿಂತನೆ ಇಲ್ಲದ ನರನು ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ ಅಂತ ಹೇಳ್ತಾನೆ. ನಿಮಗ ಟೈಮ್ ನೋಡ್ಬೇಕಾದ್ರ ಗಡಿಯಾರ ಬೇಕಾಗ್ತದ. ಆ ಗಡಿಯಾರ ಎದ್ದು ಟೈಮ್ ನೋಡಂಗಿಲ್ಲ ನೀವು. ಅದು ಸುಮ್ಮನೆ ಕಡಿಯಾಗಿ ಚಂದ ಕಟ್ಕೊಂಡಿರ್ತದ, ಟೈಮ್ ತಪ್ಪಿ ಎಲ್ಲ ಕೆಲಸ ಮಾಡ್ಕೊಂತ ಹೋಗ್ತಿರ್ತಾನೆ. ಅಂದ್ರ ವೇಳೆ ಯಾವಾಗ ಎಷ್ಟಾಗ್ಯದ ಅನ್ನುವಂಥದ್ದು ಕೋಳಿ ಗುರುತಾದಷ್ಟು ನಿಮಗ್ ಗುರುತಾಗದಲ್ಲ. ಅದಕ್ಕೆ ಕೋಳಿ ಕೂಗಾಕತ್ತಿಕೊಳ್ಳೆ ಹೇಳಿ, ಕೋಳಿ ಕೂಗಾಕತ್ತ ಅಂದ್ರೆ ಬೆಳಕರದ ಹೇಳ್ರಿ ಅಂತ ತಿಳ್ಕೊಂಡು ಆ ಕೋಳಿ ಕೂಗೋದು ಕೇಳಿ ನೀವು ಹೇಳ್ತಿರೋ ಹೊರತಾಗಿ ನೀವು ಎದ್ದು ಒಮ್ಮೆ ಕೋಳಿ ಎಬ್ಸಿಲ್ಲ.
ಆ ಕೋಳಿ ನಿಮಗೆ ಎಬ್ಬಿಸ್ಬೇಕು. ನೀವು ಹೇಳ್ಬೇಕಾದ್ರೆ ಒಂದು ಅಲಾರಾಮ್ ಬೇಕು, ಟ್ಯಾಂಪಿಸ್ಬೇಕು ನಿಮಗೆ. ಅದಕ್ಕೆ ಹಿಂದಿನ ಕಾಲದ್ದು ಅಲಾರಾಮ್ ಗಡಿಯಾರ ಅಂದ್ರೆ ಈ ಕೋಳಿ ಹುಂಜಗಳೇ ಅಲಾರಾಮ್ ಗಡಿಯಾರ. ಅವು ಕೋಳಿ ಕೂದ ಕೂಡಲೇ ಹಳ್ಳಿ ಮಂದೆಲ್ಲ ಅದಕ್ಕೆ ವೇಳೆಯ ಗುಣ ಕೋಳಿ ಗುರುತಾದಷ್ಟು ಮನುಷ್ಯನಿಗೆ ಗುರುತಾಗೋದಿಲ್ಲ. ಇನ್ನು ಗೋತ್ರದ ಗುಣ ಯಾರಿಗೆ ಗುರುತಂದ್ರೆ ಕಾಗೆಗೆ ಗುರುತು ಅಂತ ಹೇಳ್ತಾರ ಅವರು. ಗೋತ್ರ ಅಂದ್ರೆ ಏನು? ತನ್ನ ಕುಲ, ಜಾತಿ, ತನ್ನ ಬಂಧು ಬಳಗ, ಇದರ ಬಗ್ಗೆ ಕಾಗಿ ಅಷ್ಟು ತಿಳ್ಕೊಂಡದ, ಮನುಷ್ಯ ಅಷ್ಟು ತಿಳ್ಕೊಂಡಿಲ್ಲ ಅಂತಾರ ಅವರು. ಅದಕ್ಕ ಚಾಣಕ್ಯ ಒಂದು ನೀತಿಶಾಸ್ತ್ರದಲ್ಲಿ ಬರೀತಾ ಇದ್ದಾನೆ, ಕಾಗಿಯಿಂದಲೂ ಕೂಡ ಒಂದು ಸದ್ಗುಣವನ್ನ ಮನುಷ್ಯ ಕಲಿಬೇಕು ಅಂತ ಹೇಳ್ತಾನೆ. ಏನು ಕಲಿಬೇಕು ಕಾಗಿಯಿಂದ ಅಂದ್ರ ಸಂವಿಭಾಗಂಚ ಬಂಧುಷು, ತನ್ನ ಬಂಧು ಬಾಂಧವರಲ್ಲಿ ಅಣ್ಣ ತಮ್ಮಂದಿರಲ್ಲಿ ಸಮಾನವಾಗಿ ಹಂಚಿಕೊಳ್ಳುವಂತ ಒಂದು ಸದ್ಗುಣವನ್ನ ಮನುಷ್ಯ ಯಾರಿಂದ ಕಲಿಬೇಕಂದ್ರ ಕಾಗೆಯಿಂದ ಕಲಿಬೇಕು ಅಂತ ಹೇಳ್ತಾರ. ಅದಕ್ಕ ಶರಣರವರು ಗೋತ್ರ ಗುಣವನ್ನು ಕಾಗೆ ಬಲ್ಲುದು. ಇವತ್ತು ನಮ್ಮಲ್ಲಿ ಇಷ್ಟೆಲ್ಲ ಕೋರ್ಟುಗಳಾಗಲಿಕ್ಕೆ, ನಮ್ಮಲ್ಲೆಲ್ಲ ಇಷ್ಟು ಜನರು ವಕೀಲರಾಗ್ಲಿಕ್ಕೆ ಏನು ಕಾರಣ ಅಂದ್ರ ನಾವು ಸರಿಯಾಗಿ ವಿಭಾಗಣೆ ಮಾಡ್ಕೊಳ್ಳಂಗಿಲ್ಲ. ನಾವು ವಿಭಾಗಣೆ ಮಾಡ್ಕೊಳಕ್ ನಮ್ಮೊಳಗೆ ಮಾಡ್ಕೊಳಂಗಿಲ್ಲ, ಮತ್ತ ವಕೀಲ ಥ್ರೂ ಕೋರ್ಟ್ನ್ಯಾಗ ಹೋಗೇನ ಮಾಡ್ಕೊಂಡ್ ಬರ್ಬೇಕು ಅಂತ ಹೋಗ್ತೀವಿ. ಅಂದ್ರ ಸಂವಿಭಾಗಂಚ ಬಂಧುಷು, ಅಣ್ಣ ತಮ್ಮಂದಿರಲ್ಲಿ ತನ್ನ ಪರಿವಾರದವರಲ್ಲಿ ತನ್ನಗಿರುವಂತ ಸಂಪತ್ತನ್ನ ಯಾರಿಗೆ ಎಷ್ಟು ಹೇಗೆ ಹಂಚಿಕೊಡ್ಬೇಕು ಅನ್ನುವಂಥ ಏನು ಗುಣ ಅದಲ್ಲ, ಆ ಗುಣ ಸಹಜವಾಗಿ ಮನುಷ್ಯನಲ್ಲಿಲ್ಲ. ಮನುಷ್ಯನಂತಂದ್ರ ಅದು ನನಗ ಬೇಕು, ಇದು ನನಗ ಬೇಕಂತ ತಿಳ್ಕೊಂಡು ಸ್ವಾರ್ಥಿ ಆಗ್ತಾ ಇರೋದ್ರಿಂದ ಈ ಜಗಳ, ಕೊಲೆ ಇವೆಲ್ಲವೂ ಕೂಡ ಪ್ರಕರಣಗಳು ಬೆಳೀತವೆ. ಅದನ್ನೆಲ್ಲ ನಿಯಂತ್ರಣ ಮಾಡಲಿಕ್ಕೆ ವಕೀಲರ ಬೇಕಾಗ್ತಾರೆ.